ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೋಸ್ಕರ ಇನ್ನೊಂದು ಹೊಸ ಆಫರ್ ತಂದಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ, ರೈಲ್ವೆ ಇಲಾಖೆಯಿಂದ ಜಾಬ್ ಕಾಲ್ಫಾರ್ಮ್ ಆಗಿದೆ. ನೋಡ್ತಿರ್ಬೋದು ನೀವಿಲ್ಲಿ. ಹೇಳೋಕ್ಕಿಂತ ಮುಂಚೆ ಕ್ವಾಲಿಫಿಕೇಷನ್ನು, ಎಷ್ಟು ಪೋಸ್ಟು, ಏನು ಎತ್ತ ಅಂತ ಹೇಳೋಕ್ಕಿಂತ ಮೊದಲು ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅಂತಂಗೆ ತುಂಬ ಟೈಮ್ ಆಯಿತು, ನೋಡೋಣ ಎಷ್ಟು ಜಾಬು ಏನು ಎತ್ತ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ 5700 ಪೋಸ್ಟ್ ಇದ್ದಾವೆ. ಯಾವ ಹುದ್ದೆ ಅಂತ ಅಂದರೆ ALP ಹುದ್ದೆಗಳು ಭರ್ತಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಿದ್ದಾರೆ. ಮತ್ತು RRB ALP jobs, RRBಯಲ್ಲೂ ಐತೆ, ALPಯಲ್ಲೂ ಐತೆ. 2024ರಲ್ಲಿ ಕಾಲ್ಫಾರ್ಮ್ ಮಾಡಿರೋದು. ಯಾವಾಗಂತ ಡೇಟ್ ಹೇಳ್ತೀನಿ. ಮತ್ತು ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ 5700 APL ಹುದ್ದೆಗಳು ಭರ್ತಿ. ಆನ್ಲೈನ್ ಮೂಲಕನೂ ಅರ್ಜಿ ಸಲ್ಲಿಸ್ಬೋದು, ಆಫ್ಲೈನ್ ಮೂಲಕನೂ ಐತೆ, ಎರಡೂ ಐತೆ. ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಅರ್ಜಿ ಆಹ್ವಾನ APL ಮತ್ತು ALP RRB jobs. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ ಒಟ್ಟು ಹುದ್ದೆ ಎಷ್ಟು ಹುದ್ದೆ ಅಂತ ಅಂದರೆ 5696 ಅಸಿಸ್ಟೆಂಟ್ ಲೋಕಾಯುಕ್ತ ಹುದ್ದೆಗಳು ಭರ್ತಿ ಆನ್ಲೈನ್ ಮೂಲಕ ಅರ್ಜಿ ಕರೆಯಲಾಗಿದೆ. ಅರ್ಜಿ ಸಲ್ಲಿಸಲು ಇಚ್ಛೆ ಇರುವ ಅಭ್ಯರ್ಥಿಗಳು ರೈಲ್ವೆ ಇಲಾಖೆ ವೆಬ್ಸೈಟ್ನಲ್ಲಿ ತಿಳಿಸಲಾಗಿರುವ ವಿದ್ಯಾರ್ಹತೆ ಮತ್ತು ಮುಂತಾದ ಷರತ್ತುಗಳು ಪೂರೈಸಿರಬೇಕು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು 19-2-2024, 19 ಅಂದರೆ ಮುಂದಿನ ತಿಂಗಳು 19ನೇ ತಾರೀಕು, ಎರಡನೇ ತಿಂಗಳು 2024ನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತದೆ. ಈ ಹುದ್ದೆಯು ಬಯಸುವ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಮತ್ತು ಈ ನೇಮಕಾತಿ ಕುರಿತು ಸಂಪೂರ್ಣ ವಿವರ ತೋರಿಸ್ತೀನಿ ಫ್ರೆಂಡ್ಸ್, ಒಂದು ನಿಮಿಷ. ವಿವರ ಎಲ್ಲೈತೆ ನೋಡಿ. ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳು ಕುರಿತು ಹುದ್ದೆಯ ವಿವರ, ಹುದ್ದೆಗಳ ಹಂಚಿಕೆ, ವಿದ್ಯಾರ್ಹತೆ, ಅನುಭವ, ವೇತನ ಶ್ರೇಣಿ, ವಯಸ್ಸು ಮಿತಿ, ಅರ್ಜಿ ಶುಲ್ಕ, ಆಯ್ಕೆ ವಿಧಾನ ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಮುಂತಾದ ವಿವರಗಳನ್ನು ಇಲ್ಲಿ ಉಚಿತವಾಗಿ ಪಡೆಯಿರಿ. ಇಲ್ಲೈತೆ ನೋಡಿ ರೈಲ್ವೆ ಇಲಾಖೆ ಬಗ್ಗೆ. ಇಲಾಖೆ ಭಾರತೀಯ ರೈಲ್ವೆ ಇಲಾಖೆ. ಹುದ್ದೆಯ ಹೆಸರು ಅಸಿಸ್ಟೆಂಟ್ ಲೋಕೋ ಪೈಲಟ್. ಕರ್ತವ್ಯ ಸ್ಥಳ: ಹುದ್ದೆಗಳಿಗೆ ಆಯ್ಕೆಯಾಗುವ ಅರ್ಹ ಅಭ್ಯರ್ಥಿಗಳು ಭಾರತದ ಎಲ್ಲ ಕಡೆ ಕರ್ತವ್ಯ ನಿರ್ವಹಿಸಬೇಕು. ಅಂದರೆ ಆಲ್ ಓವರ್ ಇಂಡಿಯಾ ಎಲ್ಲಿ ಆಗ್ತಾರೋ ಅಲ್ಲಿ ಹೋಗಬೇಕು ಫ್ರೆಂಡ್ಸ್. ಖಾಲಿ ಇರುವ ಒಟ್ಟು ಹುದ್ದೆಗಳು 5696 ಹುದ್ದೆಗಳಿದ್ದಾವೆ. ಸಂಬಳ ನೋಡೋದಿದ್ರೆ ಸ್ಯಾಲ್ರಿ 19,900ರಿಂದ ಸ್ಟಾರ್ಟ್ ಆಗಿ 68,000 ತನಕ ಇರುತ್ತೆ. ನಿಗದಿತ ಶ್ರೇಣಿ ಅರ್ಹತೆ ಏನಪ್ಪ ಅಂತ ಅಂದರೆ SLC ಆಗಿರಬೇಕು ಹಾಗೂ ITI, diploma ಆಗಿರಬೇಕು ಫ್ರೆಂಡ್ಸ್. ವಯಸ್ಸು ಮಿತಿ, ವಯೋಮಾನ ದಿನಾಂಕ 19-2-2024. ಅಭ್ಯರ್ಥಿಗಳ ಕನಿಷ್ಠ 18 ವರ್ಷ ಆಗಿರಬೇಕು, 30 ವರ್ಷದ ಒಳಗಾಗಿರಬೇಕು. ಸಡಿಲಿಕೆ: SC, ST ಅವರಿಗೆ 5 ವರ್ಷ, OBC ಅವರಿಗೆ 3 ವರ್ಷ ಮತ್ತು PWD ಅವರಿಗೆ 10 ವರ್ಷ. ಆಯ್ಕೆ ವಿಧಾನ: ಅಭ್ಯರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳ ಆಧಾರದ ಮೇಲೆ ಆಯ್ಕೆ ಪಟ್ಟಿಯನ್ನು ಅಂದರೆ ಯಾವ ಥರ ನೀವು ಈಗ ಇದು ಎಕ್ಸಾಮಲ್ಲಿ ಅಟೆಂಡ್ ಮಾಡ್ತೀರಾ, ಆ ಅಂಕದ ಮೇಲೆ ಇದು ಮಾಡ ಮೆರಿಟ್ ಲಿಸ್ಟ್ ತಗೊತಾರೆ. ಮತ್ತು ಅಭ್ಯರ್ಥಿಗಳು ದಾಖಲೆ ಪರಿಶೀಲನೆ ನಡೆಸ ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಚೆಕಿಂಗ್ ಇರ್ತವೆ ಫ್ರೆಂಡ್ಸ್. ಅರ್ಜಿ ಸಲ್ಲಿಕೆ ವಿಧಾನ. ಅರ್ಜಿ ಸಲ್ಲಿಕೆ ವಿಧಾನ ಅಂದರೆ ಅಭ್ಯರ್ಥಿಗಳು ಈ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು ಫ್ರೆಂಡ್ಸ್. ಮೊದಲನೇ ಹಂತ ನೋಡಿದ್ರೆ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಮೊದಲು ಇಲಾಖೆ ಹೊರಡಿಸಿರುವ ಅಧಿಸೂಚನೆ ಗಮನವಿಟ್ಟು ಓದಿ, ಅರ್ಜಿ ಸಲ್ಲಿಸಲು ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಿ. ನಂತರ ಅರ್ಜಿ ಸಲ್ಲಿಸಬೇಕು. ಇಲಾಖೆಯ ವೆಬ್ಸೈಟ್ ಭೇಟಿ ನೀಡಿ ಈ ಕೆಳಗೆ ನೀಡಿರುವ ಆನ್ಲೈನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ತೆರೆಯಿರಿ. ಎರಡನೇ ಹಂತ ಫ್ರೆಂಡ್ಸ್ ಇದು. ಇದು ಮೂರನೇ ಹಂತ. ಅಪ್ಲಿಕೇಶನ್ನಲ್ಲಿ ತಿಳಿದಿರುವ ಎಲ್ಲ ಮಾಹಿತಿ, ಉದಾಹರಣೆ ಅಭ್ಯರ್ಥಿಗಳು ಹೆಸರು, ವಿಳಾಸ, ವಿದ್ಯಾರ್ಥಿ ಮೊಬೈಲ್ ಸಂಖ್ಯೆ, ಇಮೇಲ್ ಇತ್ಯಾದಿ ಭರ್ತಿ ಮಾಡಿ ಮುಂದಿನ ಹಂತಕ್ಕೆ ತೆರಳುವ ಮುನ್ನ ಒಮ್ಮೆ ಪುನಃ ಪರಿಶೀಲಿಸಿ. ಮತ್ತೊಂದು ಸತಿ ನೋಡ್ಕೋಬೇಕು ಎಲ್ಲ ಚೆಕಿಂಗ್ ಮಾಡಿಬಿಟ್ಟು. ನಾಲ್ಕನೇ ಹಂತ ನೋಡಿದ್ರೆ, ಅಪ್ಲಿಕೇಶನ್ನಲ್ಲಿ ಯಾವುದೇ ಪ್ರಮಾಣ ಪತ್ರ, ದಾಖಲೆ ಅಪ್ಲೋಡ್ ಮಾಡುವ ಸೂಚಿಸಿದ್ದರೆ ಅವುಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಅವೆಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಐದನೇ ಹಂತ, ಕೊನೆಯದಾಗಿ ಅಭ್ಯರ್ಥಿಗೆ ಅರ್ಜಿ ಶುಲ್ಕವನ್ನು ಸೂಚಿಸಿದರೆ ಶುಲ್ಕ ಪಾವತಿಸಿ ಅರ್ಜಿ ಸಲ್ಲಿಸಬೇಕು. ಶುಲ್ಕ ಪಾವತಿಸಿ ಅರ್ಜಿ ಸಲ್ಲಿಸಬೇಕು. SC, ST, ಮಹಿಳಾ ಮತ್ತು PWD ಅಭ್ಯರ್ಥಿಗಳಿಗೆ 250 ಇರುತ್ತೆ. ಮತ್ತು ಉಳಿದ ಅಭ್ಯರ್ಥಿಗಳಿಗೆ 100 ರೂಪಾಯಿ ಇರುತ್ತೆ. ಶುಲ್ಕ ಪಡೆಯುವ ವಿಧಾನ: ಅಭ್ಯರ್ಥಿ online debit card, credit card, net banking ಮೂಲಕ ಪಾವತಿಸಬಹುದು. ಅರ್ಜಿ ಸಲ್ಲಿಸುವ ನಿಗದಿತ ದಿನಾಂಕ ವಿವರ. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಯಾವಾಗಂತ ಅಂದರೆ ಜನವರಿ 20 ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಫೆಬ್ರವರಿ 18, 2024. ನೇಮಕಾತಿ ಕುರಿತು ಪ್ರಮುಖ ದಿನಾಂಕ ಲಿಂಕ್ ಇಲ್ಲಿ ಕೊಟ್ಟಿದ್ದಾರೆ. ನಾನು ನಿಮಗೆ ಇದು ನಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಆನ್ಲೈನಲ್ಲಿ ಅಪ್ಲೈ ಮಾಡಿ friends. Okay friends, thank you. ಇಷ್ಟೆಲ್ಲ ಕಷ್ಟಪಟ್ಟು ನಿಮಗೋಸ್ಕರ ವೀಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದೊಂದೇ ನಾನು ನಿಮಗೆ ಕೇಳ್ಕೊಳೋದು. Okay friends, thank you, thank you for all. ಒಂದು ಲೈಕು, ಒಂದು ಸಬ್ಸ್ಕ್ರೈಬರ್ಸು ಅಷ್ಟೇ ಫ್ರೆಂಡ್ಸ್. ಓಕೆ, ಇಷ್ಟು ಹೇಳ್ತಾ ಮುಗಿಸ್ತೀನಿ ಫ್ರೆಂಡ್ಸ್. ನೋಡ್ಕೋಬೋದು, ಇನ್ನೇನಾದರೂ ಡೌಟ್ ಇದ್ದರೆ ಎರಡು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆನ್ಲೈನಲ್ಲಿ ಅಪ್ಲೈ ಮಾಡೋದು ಹಾಗೂ ಈಗ ನಾನು ಇದು ಮಾಡಿರೋದು ವೆಬ್ಸೈಟು ಎರಡೂ ಇಲ್ಲಿ ಹೊರಡಿಸಿರೋದು ಲಿಂಕ್ ಕೊಟ್ಟಿರ್ತೀನಿ, ನೋಡಿ ಆನ್ಲೈನಲ್ಲಿ ಅಪ್ಲೈ ಮಾಡಿ ಫ್ರೆಂಡ್ಸ್. ಅದರ ಬಗ್ಗೆನೂ ಒಂದು ವೀಡಿಯೋ ಮಾಡ್ತೇನೆ, ಆನ್ಲೈನಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. Okay, thank you.